ಎಲ್ಲ ಶರಣರಿಗೂ ಶರಣು ಶರಣಾರ್ಥಿ. ಇಂದಿನ ಪ್ರಮುಖ ಸುದ್ದಿಗಳು. ರಷ್ಯಾದಿಂದ ಭಾರತಕ್ಕೆ ತೈಲ ಆಮದಿನ ವಿಚಾರದಲ್ಲಿ ಭಾರತ ಸರ್ಕಾರ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನು ಖಂಡಿಸಿದೆ. ಟ್ರಂಪ್ ಮತ್ತು Modi ನಡುವೆ ಯಾವುದೇ ದೂರವಾಣಿ ಸಂಭಾಷಣೆ ನಡೆದಿಲ್ಲ ಎಂದು ಸ್ಪಷ್ಟನೆ ನೀಡಿದೆ. ರಾಹುಲ್ ಗಾಂಧಿಯವರು Modi ಟ್ರಂಪ್ಗೆ ಹೆದರುತ್ತಿದ್ದಾರೆ ಎನ್ನುವ ಮೂಲಕ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. Karnataka ಸರ್ಕಾರದ IT BT ಸಚಿವ Prinyak Kharge ಅವರಿಗೆ ಜೀವ ಬೆದರಿಕೆ ಹಾಕಿದ ಆರೋಪದ ಮೇಲೆ ಸೋಲಾಪುರ ಮೂಲದ ದಾನಪ್ಪ ನರೋಣೆ ಬಂಧನವಾಗಿದೆ. ಆರೋಪಿಯನ್ನು ಬೆಂಗಳೂರಿನಲ್ಲಿ ಒಂಬತ್ತು ದಿನಗಳ ಪೊಲೀಸ್ ಕಸ್ಟಡಿಗೆ ಪಡೆದಿದ್ದಾರೆ. ಮಿಂಚನಾಳ ತಾಂಡಾದಲ್ಲಿ ಕೃಷಿ ಹೊಂಡಕ್ಕೆ ಬಿದ್ದು ಒಂದೇ ಮನೆಯ ಮೂವರು ಮಕ್ಕಳು ಮೃತಪಟ್ಟಿದ್ದಾರೆ. ಇಡೀ ಗ್ರಾಮ ಶೋಕದ ವಾತಾವರಣದಲ್ಲಿ ಮುಳುಗಿದೆ. ಕೊಡಗಿನ ತಲಕಾವೇರಿಯಲ್ಲಿ ತೀರ್ಥೋದ್ಭವ ಸನ್ನಾಹ ಗರಿಗೆದರುತ್ತಿದ್ದು, ಭಕ್ತರ ಭಾರೀ ಆಗಮನಕ್ಕೆ ಜಿಲ್ಲಾಡಳಿತ ತೀವ್ರ ಸಿದ್ಧತೆ ಮಾಡಿಕೊಂಡಿದೆ. ಚಿಕ್ಕಮಗಳೂರಿನಲ್ಲಿ ಪ್ರಚೋದನಕಾರಿ ಸಾಮಾಜಿಕ ಪೋಸ್ಟ್ ಹಿನ್ನೆಲೆಯಲ್ಲಿ ಬಿಜೆಪಿ ಹಾಗೂ ಸಂಘ ಪರಿವಾರದ ನಾಯಕರ ವಿರುದ್ಧ ಪ್ರಕರಣ ದಾಖಲು. ಹವಾಮಾನ ಇಲಾಖೆಯ ಪ್ರಕಾರ ರಾಜ್ಯದಲ್ಲಿ ಮುಂದಿನ ಏಳು ದಿನಗಳವರೆಗೆ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ನೈಋತ್ಯ ಮುಂಗಾರು ಮಳೆಯು ಅಧಿಕೃತವಾಗಿ ಭಾರತವನ್ನು ತೊಲಗಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಹೇಳಿದೆ. ಚೆನ್ನೈನಲ್ಲಿ ನಡೆಯಲಿರುವ ನ್ಯೂಜಿಲೆಂಡ್ ಸರಣಿಗೆ ಭಾರತೀಯ ತಂಡದ ಅಭ್ಯಾಸ ಶಿಬಿರ ಪ್ರಾರಂಭವಾಗಿದೆ. ಮಹಿಳಾ ಹಾಕಿ ತಂಡ ಮಲೇಷ್ಯಾ ಪ್ರವಾಸಕ್ಕೆ ಹೊರಟಿದ್ದು, ಸ್ಪರ್ಧೆಗೆ ಕೊನೆಯ ಹಂತದ ತರಬೇತಿ. ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತಾರರ ಹರಾಜು ಚರ್ಚೆಗೆ ಸಿದ್ಧವಾಗಿದೆ. ಕೆಲ ಫ್ರಾಂಚೈಸಿಗಳು ರಿಟೈನ್ ಪಟ್ಟಿ ಸಿದ್ಧಪಡಿಸುತ್ತಿವೆ ಮತ್ತು ಕೆಲ ಆಟಗಾರರು ಬಿಡುಗಡೆ ಸಾಧ್ಯತೆ ವರದಿಯಾಗಿದೆ. ಭಾರತೀಯ ಷೇರು ಮಾರುಕಟ್ಟೆಯು ಭರ್ಜರಿಯಾಗಿ ಏರಿಕೆಯಿಂದ ಕೊನೆಗೊಂಡಿತು. Sensex ಎಂಟುನೂರ ಅರವತ್ತೆರಡು ಪಾಯಿಂಟ್ಗಳ ಏರಿಕೆ ಕಂಡು ಎಂಬತ್ಮೂರು ಸಾವಿರದ ನಾನ್ನೂರ ಅರವತ್ತೇಳು ಅಂಕಗಳಲ್ಲಿ ಮುಗಿದರೆ, Nifty fifty ಸೂಚ್ಯಂಕವು ಇನ್ನೂರ ಅರವತ್ತೊಂದು ಪಾಯಿಂಟ್ ಎಪ್ಪತ್ತೈದು ಪಾಯಿಂಟ್ಗಳಿಂದ ಏರಿಕೆ ಕಂಡಿತು.